ಇಲ್ಲಾಂದ್ರೆ ಬರೀ ಇಂಗ್ಲಿಷ್ ಮಾತಾಡ್ತಾರೆ ಎಷ್ಟೊಂದ್ ಕಡೆ. ನಾನು ಉಪಾಧ್ಯಕ್ಷ ಪ್ರಮೋಷನ್ಸ್ಗೆಲ್ಲ ಹೋಗುವಾಗ.
ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಹೊಸ ವ್ಲಾಗಿಗೆ welcome. Shivaratri ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ. ಬರ್ರಿ, ಇವತ್ತಿನ ಈಗ ಗುಡಿಗೆ ಹೋಗ್ಬರೋಣ ಅಂತ, ಹೋಗಿ ಅಲ್ಲಿ ಸಿಗ್ತೇನಂತ. ನಡ್ರಿ ಹೋಗೋಣ. ನೋಡ್ರಿ, ಗುಡಿಗೆ ಹೋಗ್ಬೇಕಂತ ಬಂದು ನೋಡಿದ್ರೆ ಗಾಡಿ ಪೆಟ್ರೋಲ್ ಖಾಲಿ ಆಗೈತಿ. ಅದೇ KTM helmet ಹಾಕೊಂಡು HF deluxe ತೊಗೊಂಡು. ಸೊ ಈಗ ಪೆಟ್ರೋಲ್ ಹಾಕ್ಸತಾನು, ಪೆಟ್ರೋಲ್ ಹಾಕಿಸ್ಕೊಂಡು ಬಂದ ಕೂಡಲೇ ಗುಡಿಗೆ ಹೋಗೋದು ಡೈರೆಕ್ಟ್. ಈಗ ಪಾಪ ಕೊನೆಗೂ ಬಂತು HF deluxe on road. ಹೋಗೋಣವಾ? ಸಾಕಾತಿಲ್ಲ, ಬೆವ್ರು ನೋಡಿ ಬೆವ್ರು ನೋಡಿ. ಪಟ್ನ ಹೋಗೋಣ ನಡಿ. ಈಗ ಕಾಲೇಜಿಗೆ ಬಂದ್ವಿ. ಇಲ್ಲಿ ನಮ್ಮ ಕಾಲೇಜ್ ಒಳಗೆ ಹೀರೋಯಿನ್ ಅವರು ಮಲ್ಲಿಕಾ ಅವ್ರು ಬಂದಾರ.
ಉಪಾಧ್ಯಕ್ಷ ಪಿಕ್ಚರ್
ಬರ್ರಿ ಅವ್ರು ನೋಡಿ ಬರೋಣಂತ. ಇಲ್ಲಿ ಪರ್ಫಾರ್ಮೆನ್ಸ್ ಮಾಡಾಕತ್ತಾರ, ಬರ್ರಿ ಹೋಗಿ ತೋರಿಸ್ತೇನಂತ.
Thank you ma'am, thank you Pavitra and Kiran. ಮುಂದಿನ ನೃತ್ಯ Abhishek from first year B. ಹೇಗಾಗ್ಬೇಕು, ಏನ್ ಮಾಡ್ಬೇಕು ಗೊತ್ತಿಲ್ಲ. ಈಗ ಒಂದ್ ಬಿರಿಯಾನಿ ಮಾಡ್ಬೇಕು, ತಿನ್ಬೇಕು ಅಂತ ಆಸೆ ಇರುತ್ತೆ, ಆದ್ರೆ ಅದಕ್ಕೆ ಚಕ್ಕೆ, ಲವಂಗ, ಒಗ್ಗರಣೆ ಎಲ್ಲ ಹಾಕ್ಬೇಕು ಅಂತ ಗೊತ್ತಿರಲ್ಲ. ನನಗೆ ಅವೇ ಗೊತ್ತಿರ್ಲಿಲ್ಲ. ಸೊ ಒಂದ್ಸತಿ ಇಂಡಸ್ಟ್ರಿಗೆ ಬಂದ್ಮೇಲೆ ಎಲ್ಲ ಹೋಗುವಾಗ ಇಂಟರ್ವ್ಯೂ ಕೊಡುವಾಗ ಕನ್ನಡದಲ್ಲೇ ಮಾತಾಡೋದು. ಸೊ ನೀವು ನೋಡಕ್ಕೆ ಇಲ್ಲಿ ಅವ್ರು ಕಾಣಿಸಲ್ಲ, ಆದ್ರೆ kannada ಮಾತಾಡ್ತೀರಾ ಅಂತ ತುಂಬಾ ಜನ ಹೇಳಿದ್ದಾರೆ. ನಾನು ಎಲ್ಲೇ ಸಲೂನ್ಗೆ ಹೋಗ್ಲಿ, ಪಾರ್ಲರ್ಗೆ ಹೋಗ್ಲಿ, ಅಲ್ಲಿ ನಮ್ಮವ್ರು ಕಮ್ಮಿ, ಎಲ್ಲ ನೇಪಾಲ್ ಕಡೆಯಿಂದ ಬರ್ತಾರೆ. ನೀವು ಎಲ್ಲೇ ಹೋದ್ರು ಒಂದ್ ಸ್ವಲ್ಪ ಯಾರಿಗಾದ್ರೂ kannada ಹೇಳ್ಕೊಡಿ. ಇಂಗ್ಲಿಷ್ ಬಳಕೆ ತಪ್ಪು ಅಂತ ನಾನು ಹೇಳಲ್ಲ, ಇಂಗ್ಲಿಷ್ ಜೊತೆ.
ಸೊ ಈಗ ಕಾಲೇಜಿಂದ ಮನೆಗೆ ಬಂದು ನೋಡಿದ್ರಲ್ಲ, ಮಲ್ಲಿಕಾ ಅವ್ರು ಬಂದಿದ್ರ. ಆಮ್ಯಾಗ ಈಗ ಸಂಜೆನಾಗ ಇದೈತಿ kannada ಕುಣಿತ ಐತಿ ನಮ್ಮ ಬೆಳಗಾವಿ ಒಳಗೆ. ಬರ್ರಿ ಅದನ್ನು ನೋಡ್ಕೊಂಬರೋಣ ಅಂತ. ಸಂಜೆನಾಗ ನಿಮಗೆ ಅಲ್ಲೇ ಸಿಗ್ತೇನಂತ. ರೆಡಿಯಾಗಿ ಬಂದ್ರಿ, ಹೋಗೋಣ.
ಹೋಗೋಣ ನಡಿ.
ನಡಿ ಪಟ್ಟಿಸಿ.
ಪಟ್ನ ಚಾಲು ಮಾಡಿದ್ರು.
ನೀ ಮಾಡ. ಈಗ ಬಂದೇವಿ kannada ಕುಣಿತ ನೋಡಾಕ. ಈಗ ಇನ್ನೂ ಸ್ಟಾರ್ಟ್ ಆಗತೈತಿ, ಇನ್ನೂ ಸ್ಟಾರ್ಟ್ ಆಗಿಲ್ಲ.
ಈಗ ಬರೇ ಟೆಸ್ಟಿಂಗ್ ಮಾಡತ್ತಾರ ಅನಿಸ್ತೈತಿ. ಬರ್ರಿ ಹೋಗಿ ನೋಡೋಣ ಅಂತ ನಡ್ರಿ.
ಆರಾಮದಿರ? ಆರಾಮದಿರ? ನಾವು ಆರಾಮಿದ್ದೀರಿ. ಫಸ್ಟ್ ಟೈಮ್ ಬೆಳಗಾವಿ ಬಂದಾಗ ಕಾರ್ಯಕ್ರಮಕ್ಕೆ ಕರೆದಿದ್ರು, ಬಂದೀನಿ. ಫಸ್ಟ್ ಟೈಮ್ ಬಂದೀನಿ. ನಿಮ್ಮೆಲ್ಲರಿಗೂ ನೋಡಿ ಕಾಲ್ ನಡ್ದಾಗ.
ಸನ್ಮಾನಿಸಿ ಗೌರವವನ್ನ ಸಮರ್ಪಣೆ ಮಾಡ್ತಾ ಇದ್ದಾರೆ. ಆ ಎಲ್ಲ ನಮ್ಮ kannada ಮನಸ್ಸುಗಳು ಜೋರಾದ ಚಪ್ಪಾಳೆಯ ಮೂಲಕ ಈ ಒಂದು ಗೌರವ ಸನ್ಮಾನದಲ್ಲಿ ಭಾಗಿಯಾಗಬೇಕಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
ಅದೇ ರೀತಿಯಾಗಿ ದಯವಿಟ್ಟು ನಮ್ಮ ಜಿಲ್ಲಾ ಪದ.
ಸೊ ಈಗ ಅಲ್ಲಿ kannada ಕುಣಿತ ಮುಗಿಸಿ ಬರಾಕತ್ತಿ, ಹೋಗಾತೆ ಮನೆ ಕಡೆ. ಎಲ್ಲ ಮುಗಿತ, ಮಸ್ತ್ ಅಂದ್ರೆ ಮಸ್ತ್ ಆಗೈತಿ.
ಮಸ್ತ್ ಮಸ್ತ್ ಬೆಂಕಿ ಬಬಲಾದೈತ್ರಿ.
ಕಿಚ್ಚ ಎಲ್ಲಾರು ಬಂದ್ರೆ ಮಸ್ತ್ ಮಸ್ತ್ ಸ್ಪೀಚ್ಗಳು ಹೋಗಿದ್ರೆ ಎಲ್ಲ ಹಾಕಿರ್ತೇನೆ ವಿಡಿಯೋದಾಗ ನೋಡ್ರಿ.
ಎಲ್ಲಾರು ನೋಡ್ರಿ.
ಈಗ ಮನೆ ಕಡೆ ಹೋಗಿ ಸಿಗ್ತೇನಂತ ಬರ್ರಿ.
ಬರ್ರಿ.
ಸೊ ಈಗ ಮನೆ ಕಡೆ ಬಂದು ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ.
ಒಟ್ಟ ಮರಿಬೇಡ್ರಿ.
ಈ ಸಲ ಭಾಳ ಮಸ್ತ್ ಐತಿ ವಿಡಿಯೋ ಅಂತ್ರಿ. ಫುಲ್ ನೋಡಿ ಬಂದ್ಮೇಲೆ ನಿಮ್ಗೆ ಗೊತ್ತಾಗೇ ಆಗಿರ್ತೈತಿ. ಹಂಗೆ ಲೈಕ್ ಮಾಡಿರಿ, ಕಮೆಂಟ್ ಒಂದು ಮಾಡಿಬಿಡ್ರಿ. Thank you.